ಜಮೀನನ್ನ ನೋಟಿಫಿಕೇಶನ್ ಅನ್ನ ಮಾಡಿ ನಾವು ಅಕ್ವೈರ್ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಸೊ ಇದಕ್ಕೆ ಬಹಳಷ್ಟು ವಿರೋಧ ಇದೆ ಅಂತ ಹೇಳಿ ನೀವು ಹಿಂದೆ ಶಾಸಕರಾಗಿದ್ದವರು, ನಮ್ಮ ಜನಪ್ರತಿನಿಧಿಸಿದವರು, ನೀವುಗಳು ಬಂದು ನಮ್ ಕಷ್ಟ ಸುಖ ಕೇಳಬೇಕು ಅನ್ನುವಂತ ಇರಾದೆಯ ಹಿನ್ನೆಲೆಯಲ್ಲಿ ನಾನು 2 ದಿವಸದಿಂದ ಪ್ರತಿಯೊಂದು ಗ್ರಾಮಗಳಿಗೂ ಹೋಗ್ತಾ ಇದ್ದೇನೆ. ಎಲ್ಲ ಗ್ರಾಮದಲ್ಲೂ ಕೂಡ 99% ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲೂ ಹೆಂಗಸರು, ಮಕ್ಕಳು, ರೈತರು, ರೈತರ ಮಕ್ಕಳು, ನಾವು ಈ ಆಸ್ತಿಯನ್ನ ಕಳ್ಕೊಂಡು ನಮ್ಮ ಬದುಕನ್ನ ಬೀದಿ ಪಾಲು ಮಾಡ್ತಾ ಇರ್ತಕ್ಕಂಥ ಈ ರೈತ ಧೋರಣೆಯ ವಿರುದ್ಧ ನಾವೆಲ್ಲ ಬೀದಿಗಿಳಿತೇವೆ. ನಾವ್ಯಾರು ಇವ್ರ ಮನೆಗಳಿಗೆ ಬಾಗ್ಲಿಗೆ ನಮ್ಮ ರೈತರ ಜಮೀನನ್ನ ಕೊಡ್ತೀವಿ, ನೀವು ಅಕ್ವೈರ್ ಮಾಡ್ಕೊಳ್ಳಿ, ನಮ್ಗೆ ದುಡ್ಡು ಕೊಡಿ ಅಂತ ನಾವ್ ಯಾರು ಹೋಗಿಲ್ಲ. ನಮ್ ಬಗ್ಗೆ ಯಾರೂ ಕೂಡ ಕಾಳಜಿಯನ್ನು ವಹಿಸ್ಲಿಲ್ಲ, ಒಂದು ಸಭೆಗಳು ಕೂಡ ಮಾಡಿಲ್ಲ. ಇಲ್ಲಿ ಒಬ್ಬ ರೈತ ಮುಖಂಡರನ್ನು ಕೇಳಿಲ್ಲ. ಏಕಾಏಕಿ ರಾತ್ರೋರಾತ್ರಿ ಅಧಿಸೂಚನೆಯನ್ನು ಹೊರಡಿಸಿ ಪತ್ರಿಕೆಯಲ್ಲಿ ಅದನ್ನ ಪ್ರಕಟ ಮಾಡಿ ಕತ್ಲೆ ಇದ್ದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ಬಿಸಾಕ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಇವತ್ತು ರೈತರುಗಳು ಹೇಳ್ತಾ ಇದ್ದಾರೆ.
5 ಗಂಟೆಗೆ
ಹೌದಲ್ವಾ?
5 ಗಂಟೆಗೆ ಬಂದಿದ್ದಲ್ಲ ಮನೆ ಬಾಗಿಲಿಗೆ.
ಬೆಳಗಿನ ಜಾವ ಕತ್ಲೆ ಇದ್ದಾಗ ತಂದು ಹಾಕ್ಬಿಟ್ಟು ಹೋದವರು.
ಬಂದಿದ್ದು ನನಗ್ ಗೊತ್ತಿಲ್ಲ.
ನಮಗೆ ಇಲ್ಲಿ ರಾಜಕೀಯದ ಅವಶ್ಯಕತೆ ಇಲ್ಲ. ನಾವು JDSನವರು, ಬಿಜೆಪಿಯವರು, ಕಾಂಗ್ರೆಸ್ ಅವರು ಅಂತೇಳಿ ನಾವು ಯಾವ ಗುಂಪು ಅಲ್ಲ. ನಾವು ನಮ್ಮ ರೈತರ ಬದುಕಿನ ಮೇಲೆ ನೀವು ಚೆಲ್ಲಾಟ ಆಡ್ತಿದ್ದೀರಲ್ಲ, ಇದಕ್ಕೆ ಯಾರು ಕಾರಣಕರ್ತರು? ರೈತರೇನಾದ್ರೂ ನಿಮ್ಮ ಹತ್ರ ಹೇಳಿದ್ರ ನಮ್ ಭೂಮಿ ಕೊಡ್ತೀವಿ, ನೀವು ಬೆಲೆ ಕೊಡಿ ಅಂತ? ನಾವು ತೋಟ ತುಡಿಕೆ ಮಾಡ್ಕೊಂಡಿದೀವಿ, ನಮ್ ಪೂರ್ವಜರು ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂತ ಜಮೀನನ್ನ ನಾವ್ ಇಟ್ಕೊಂಡಿದೀವಿ. ಅಲ್ಲೆಲ್ಲ ತೆಂಗು, ಮಾವು, ಬಾಳೆ ತೋಟಗಾರಿಕೆ ಬೆಳೆಗಳನ್ನ, ರೇಷ್ಮೆಯನ್ನ, ಹೈನುಗಾರಿಕೆಗೆ ಬೇಕಾಗಿರ್ತಂತ ಹುಲ್ಲನ್ನ ಬೆಳ್ಕೊಂಡು ನಾವಿವತ್ತು ಹೈನುಗಾರಿಕೆಯಲ್ಲಿ ತಿಂಗಳಿಗೆ 20 ಲಕ್ಷ 25 ಲಕ್ಷ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದೀವಿ. ರೇಷ್ಮೆ ಬೆಳ್ಕೊಂಡು ತಿಂಗಳಿಗೆ ನಮ್ ಗ್ರಾಮಕ್ಕೆ 20-25 ಲಕ್ಷ ಹಣ ಬರ್ತಾ ಇದೆ. ನಾವ್ ಹೆಂಗೋ ಕಷ್ಟಪಟ್ಟು ನಮ್ಮ ಬದುಕನ್ನು ನಾವು ಕಟ್ಕೊಂಡಿದ್ದೀವಿ. ನೀವ್ ಯಾರಪ್ಪ ಇದನ್ನ ಕಿತ್ಕೊಳ್ಳೋಕೆ ಅಂತೇಳಿ ಪ್ರಶ್ನೆ ಮಾಡಕ್ಕೆ ಇವತ್ತು ಬೀದಿಗಿಳಿದಿದ್ದಾರೆ. ಸಮಸ್ತ ಗ್ರಾಮದ ಜನ ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಪಾಪ ಇಲ್ಲಿ ಸ್ಥಳೀಯ ಶಾಸಕರು ನಿನ್ನೆ ಬಿಡದಿನಲ್ಲಿ ಹೇಳ್ತಾರಂತೆ, ಇದು JDS ನವ್ರನ್ನ ಪಾಪದ ಕೂಸು, ಅದನ್ನ ಇಳಿಸ್ಬಿಟ್ಟಿದೀವಿ ನಾವು, ಆ ಪಾಪ ನಿವಾರಣೆ ಮಾಡ್ತಾ ಇದೀವಿ. ಯಾರಪ್ಪ ಬಂದಿದ್ರು ನಿಮ್ ಮನೆಗೆ ಪಾಪ ನಿವಾರಣೆ ಮಾಡ್ಬಿಡಿ ನೀವು ಮುಂದಾಳತ್ವ ವಹಿಸ್ಕೊಂಡು ಅಂತ? ಯಾರಾದ್ರೂ ಒಬ್ಬ ರೈತ ನಿಮ್ ಮನೆಗ್ ಬಂದು ಇದನ್ನೇನಾದ್ರೂ ಪರಿಹಾರ ಮಾಡಿ ಅಂತ ಹೇಳಿದ್ರೆ ನೀವು ಈ ಹೊಸೂರಿಗೆ ಬನ್ನಿ, ನಾನು ಬರ್ತೀನಿ, ಅವ್ರು ಯಾರು ಅಂತ ಕರ್ಕೊಂಡ್ಬಂದು ನಿಮ್ ಮುಂದೆ ನಿಲ್ಸಿ. ನಿಮ್ಗೆ ತಾಕತ್ತು ದಮ್ಮು ಇದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಬೆಂಗಳೂರಿನೆಲ್ಲ ರಾಮನಗರದೆಲ್ಲ ಕುತ್ಕೊಂಡು ಅಕ್ವೈರ್ ಮಾಡ್ಬಿಟ್ಟು ನೋಟಿಸ್ ನ ಬಾಕ್ಲಿಗೆ ಅಂಟಿಸಿ ಅವ್ರ ಮನೆ ಬಾಕ್ಲಿಗೆ ಬಿಸಾಕಿ ಅಂತ ಹೇಳಿ ಕಳ್ಸೋದಲ್ಲ. ಮಿಸ್ಟರ್ ಬಾಲಕೃಷ್ಣ ಅವರೇ, ಮಿಸ್ಟರ್ ನಟರಾಜು ಅವರೇ, ನೀವು ರೈತರ ಮಕ್ಕಳು ಅಂತ ಹೇಳ್ತೀರಿ, ನೀವು ರೈತರ ಮಕ್ಕಳು ಅಂತ ಹೇಳ್ತೀರಿ, ನೀವು ರೈತರ ಮಕ್ಕಳು ಅಂತ ಹೇಳ್ತೀರಿ. ನೀವು ಬಂದಿದ್ದೀರಂದ್ರಿ, ಒಂದ್ ನಿಮಿಷ ನಾನ್ ಮಾತಾಡೋರ್ಗು ಸುಮ್ಮನೆ. ನೀವು ಬಂದಿದ್ದೀರಂದ್ರೆ ನೀವೊಬ್ರು ಶಾಸಕರಾಗಿದ್ರೆ, ನೀವೊಬ್ರು ಪ್ರಾಧಿಕಾರಕ್ಕೊಬ್ರನ್ನ ಅಧ್ಯಕ್ಷ ಮಾಡ್ಕೊಂಡಿದ್ದೀರಲ್ಲ, ಅವನು ಕರ್ಕೊಂಡು ನೀನು ಬಾ ನೋಡ, ನಿಮ್ ತಾಕತ್ತಿದ್ರೆ ಬಂದು ನಿಮ್ ಜಮೀನ ನಾವು ವಶ ಪಡಿಸ್ಕೊತಾ ಇದೀವಿ ಅಂತ ಈ ತಾಯಂದಿರ ಮುಂದೆ ನಿಮ್ ತಾಕತ್ ಪ್ರದರ್ಶನ ಮಾಡಿ. ಅದನ್ ಬಿಟ್ಬಿಟ್ಟು ಎಲ್ಲೋ ಪ್ರೆಸ್ನವ್ರು ಮೈಕ್ ಹಿಡಿದ್ರು ಅಂತ ಮೂಲಲ್ಲಿ ಅಲ್ಗಿಂಚ್ಕೊಂಡು ಅಯ್ಯೋ ನಾನು ಯಾರ್ದೋ ಕುಮಾರಸ್ವಾಮಿ ಅವ್ರ ಪಾಪದ ಕೂಸು, ಯಡಿಯೂರಪ್ಪನವ್ರದು. ನೀನು 2008ರಲ್ಲಿ ಯಾರಪ್ಪ MLA? 2013ರಲ್ಲಿ ಯಾರ್ರಿ MLA? ನೀವು ಈ ಭಾಗದ ಜನ ಓಟ್ ಹಾಕಿರ್ಲಿಲ್ವಾ? ಅವತ್ ನೀನ್ ಕುಮಾರಸ್ವಾಮಿ ಜೊತೆ ಇರ್ಲಿಲ್ವಾ? ಕಳ್ಳಪುರಿ ತಿಂತಿದ್ದಪ್ಪ ಅವತ್ತು, ಕಳ್ಳಪುರಿ ತಿಂತಿದ್ದ ಅವತ್ತು ನಿನ್ಗೆ ಜವಾಬ್ದಾರಿ ಇರ್ಲಿಲ್ವಾ? ಇವತ್ ನಿನ್ ಸರ್ಕಾರ ಇದೆ, ಹಿಂಗ್ ವ್ಯತ್ಯಾಸ ಆಗ್ಬಿಟ್ಟಿದೆ, ಇದನ್ನ ನಾನು ರೈತರಿಗೆ ಒಳ್ಳೇದ್ ಮಾಡ್ತಾ ಇದ್ದೀನಿ, ಜಮೀನೆಲ್ಲ ಬಿಡಿಸ್ಕೊಡ್ತಿದ್ದೀನಿ, ನಿನ್ನಲ್ಲಿ ಹೋಗಿ ಬಿಡಿಸ್ಕೊಡು ಅಂತ ಯಾರಾದ್ರೂ ಬಂದಿದ್ರ ನಿನ್ ಹತ್ರ?
ಅಲ್ಲೆಲ್ಲ 1,000 ಎಕರೆ ಜಮೀನು ಎ ಮಂಜು ಅವರು MLA ಇದ್ದಾಗ. SPR ತಿಮ್ಮೇಗೌಡಂದು 3,000 ಎಕರೆ ಜಮೀನು ಐತ್ರಿ ಅಲ್ಲಿ. SPR Thimmegowda 1,000 ಎಕರೆ ನನ್ ಸರ್ಕಾರಕ್ಕೆ ದುಡ್ಡು ಕೊಟ್ಬೇಕು, ನನ್ ಸರ್ಕಾರಕ್ಕೆ ಕೊಡ್ತೀನಿ ಅಂತ ಬಂದು ಸರ್ಕಾರಕ್ಕೆ ಕೊಟ್ಟಿರೋದು. ಆ ದುಡ್ಡನ್ನ ಸರ್ಕಾರಕ್ಕೆ ಕಟ್ಟಿರೋದು. ಯಾರೇ ರೈತರು ಜಮೀನು ಅಕ್ವೈರ್ ಮಾಡಿದ್ದಾರೆ? ನಿಮಗೆ ಮಾಹಿತಿ ಇದೆಯಾ? ಇವತ್ತು ನಮ್ಮ ರೈತರು ಅವ್ರ ತಂದೆ ತಾಯಿಗಳನ್ನ, ಅವರ ಮಕ್ಕಳನ್ನ ಎಲ್ಲೂ ಕೂಡ ನಿಧನ ಹೊಂದಿದವ್ರನ್ನೆಲ್ಲ ಇವತ್ತು ಸ್ವರ್ಗ ಸೇರಿಸಿದವ್ರನ್ನೆಲ್ಲ ಅವ್ರ ಭೂಮಿ ಮೇಲೆ ಹಾಕೊಂಡಿದ್ದಾರೆ. ನಾಳೆ ಯಾವತ್ತು ಇವತ್ತು ನಮ್ಗೆ ಹಿಂದೂ ಧರ್ಮದ ಪ್ರಕಾರ ನಾವು ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತೀವಿ, ಆ ದುರ್ಗಗಳ ಹತ್ರ ಹೋಗಿ ಪೂಜೆ ಮಾಡ್ತೀವಿ. ನೀವು ನೆಲ ಸಮ ಮಾಡ್ಬಿಟ್ಟು ಹೋದ್ರೆ ನಮ್ ರೈತರು ಏನ್ ಮಾಡ್ತಾರೆ? ರೈತರು ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಟು ಹಸುಗಳು ತಂದು ಕುರಿ ಮೇಕೆ ದನ ಕಟ್ಕೊಂಡಿದಾರಲ್ಲ, ನೀವು ಜಮೀನ್ ಕಿತ್ಕೊಂಡ್ಬಿಟ್ರೆ ಎಲ್ಲಿ ತಗೊಂಡೋಗಿ ಹೊಡಿತಾರ ಅವನ? ಬೇಸಾಯ ಮಾಡ್ತಾರೆ, ಏನ್ ಮಾಡ್ಬೇಕು ನಾಳೆ ಅವರು? ಏನ್ ಉದ್ಯೋಗ ಕೊಡ್ತೀರಾ ಅವ್ರಿಗೆ ನೀವು? ಇಲ್ಲೇನ್ ಫ್ಯಾಕ್ಟ್ರಿ ತರ್ತಾ ಇದ್ದೀರಾ ನೀವು? ಒಂದ್ ಇಂಡಸ್ಟ್ರಿ ತರ್ತಾ ಇದ್ದೀರೇನ್ರಿ? ನಿಮ್ ಎದೆಯಲ್ಲಿ ದಮ್ಮಿದ್ರೆ ಬಂದ್ ಹೇಳ್ರಿ, ಒಂದ್ ಇಂಡಸ್ಟ್ರಿ ತರ್ತಾ ಇದ್ದೀನಿ, ನಿಮ್ ಕಾಲು ಮುಗಿತೀನಿ, ಭೂಮಿ ಕೊಡಿ, ನಿಮ್ ಮಕ್ಳಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ರಿ. ಐತೇನ್ರಿ ನಿಮ್ಗೆ ತಾಕತ್ತು? ಒಂದ್ ಇಂಡಸ್ಟ್ರಿ ತರಕ್ ಆಗಿದ್ಯಾ ನಿಮ್ ಕೈಲಿ? ಅಲ್ಲಿ ಯಾರೋ ಕಾರ್ ನಿಲ್ಸ್ಕೊಳಕ್ ಜಾಗ ಬೇಕಂತೆ, ಇವ್ರಾರ್ಗೋ ಲೇಔಟ್ ಮಾಡಕ್ ಜಾಗ ಬೇಕಂತೆ. ಏನ್ ಲೇಔಟ್ ಮಾಡ್ಬಿಟ್ಟೆ ನೆಕ್ಕೋಬೇಕಾ ಇಲ್ಲಿ ನಮ್ ರೈತರುಗಳು? ನೀವು ಕೊಡೋ 8 ಗುಂಟೆಲಿ 40 ಗುಂಟೆ ಜಮೀನ್ ನಮ್ ರೈತರಿಗಂತೆ, 32 ಗುಂಟೆ ಅವ್ರಿಗಂತೆ, 8 ಗುಂಟೆ ನಮ್ ರೈತರಿಗಂತೆ.
ಅವನು ನೈಲಿಲ್ಲ, ಅದೇ ಅವ್ನು ನೈಲಿಲ್ಲ.
ಇದೇನ್ರಿ ನ್ಯಾಯ? ಅದನ್ನೇ ಬಂದು ಹೇಳಪ್ಪ ಇಲ್ಲಿ ಕಂಚಗಾಮಹಳ್ಳಿ ಪಂಚಾಯತಿನಲ್ಲಿ, ಬೈರಮಂಗಲ ಪಂಚಾಯತಿನಲ್ಲಿ ಹೇಳಪ್ಪ, ನಾನು MLA ಇದ್ದಾಗ ಏನ್ ಮಾಡಿದ್ದೀನಿ ಅಂತ ನನ್ ಜೊತೆಲಿ ಗೊತ್ತು. CDP ಮಾಡಿಸ್ದೆ, ಟೆಂಡರ್ ಮಾಡಿ CDP ಮಾಡಿಸಿದ್ದೀನಿ. ಗೆಜೆಟ್ ಮಾಡ್ಬೇಕು. ನಿಮ್ ಸರ್ಕಾರ ತಾಕತ್ತಿದ್ರೆ ಗೆಜೆಟ್ ಮಾಡಿ ನಮ್ ರೈತರಿಗೆ ಅನುಕೂಲ ಮಾಡ್ಕೊಡ್ರಿ. CDPನ ಗೆಜೆಟ್ ಮಾಡಿ ಭೂಮಿನ ವಶಪಡಿಸ್ಕೊಳ್ಳೋದಲ್ಲ. ಏನು ನಮ್ಮ ಹತ್ರ ದುಡ್ಡಿದೆ, ಯಾರು ಬೇಕಾದ್ರೂ ತಗೊಂಡೋಗ್ಬೋದು ಅಂತ ಹೇಳ್ತೀರಂತೆ. ಯಾರು ನಿಮ್ ಮನೆ ಬಾಗ್ಲಿಗೆ ಬಂದವರ ನಮ್ಗೆ ದುಡ್ಡು ಕೊಡಿ ಅಂತ? ನೀವ್ ಯಾರನ್ನ ಹೋಗಿದ್ದೀರೇನು ಅವ್ರ ಮನೆ ಬಾಗ್ಲಿಗೆ?
ಅವನೊಬ್ಬನಿಗೆ
ಹೋಗಿದ್ದೀರೇನ್ರಿ?
ಎಲ್ಲ ಒಳೊಳಗೆ ಮಾಡ್ಕೋತಾರೆ ಇಲ್ಲಿ.
ಒಂದ್ ನಾಲ್ಕೈದು ಜನ ಸೇರಲ್ಲ ಬಾಲಣ್ಣನ ಕಡೆನು ನನ್ಗೆಲ್ಲ
ಇಲ್ಲಿ ನಾನು ಯಾವ ಪಕ್ಷನೂ ಮಾತಾಡಲ್ಲ.
ಅಷ್ಟೇ.
ಇಲ್ಲಿನೂ ಕೂಡ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು, ನಿರ್ದೇಶಕರುಗಳೆಲ್ಲ ಬಿಡದಿಯವರೇನೆ.
ಗೊತ್ತಾ?
ನಿಮ್ಗೇನಾದ್ರೂ ಸ್ವಾಭಿಮಾನ ಇದ್ರೆ, ನಿಮ್ಗೇನಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ರೆ, ದಯಮಾಡಿ ನಿಮ್ ಕೈ ಮುಗಿದು ಹೇಳ್ತೀನಿ, ನಮ್ಮ ರೈತರ ಈ ಬದುಕಿನಲ್ಲಿ ಚೆಲ್ಲಾಟ ಆಡ್ಬೇಡಿ.
ನಾಳೆ ಏನ್ ಮಾಡ್ತಾರೆ? ನಂದು 10 ಸೈಟ್ ಅವೆ ಅಂತ ಹೇಳಿ ಕಾಂಪೌಂಡ್ ಹಾಕೊಂಡು ದಿನ ಬೆಳಗ್ಗೆ ಎದ್ದು ಹೋಗ್ಬಿಟ್ಟು ಕಡ್ಡಿ ಹಚ್ಬಿಟ್ಟು ಬರಕಾಯ್ತದ? ನನ್ ಸೈಟ್ ಅದೇ ಇಲ್ಲಿ, ನನ್ ಸೈಟ್ ಅದೇ ಇಲ್ಲಿ ಅಂತ. ಸೈಟ್ ನಿಮ್ಗೆ ಏನ್ ಕೊಡ್ತದೆ? ಸೈಟ್ ಲಾಭ ಕೊಡ್ತದೇನ್ರಿ?
ನೀರಾವರಿ ಜಮೀನ್ ಬಿಟ್ಬಿಟ್ಟು
ಇಲ್ಲಿ ತಿಂಗಳಲ್ಲಿ ಎಷ್ಟು ಸಂಪಾದನೆ ಮಾಡ್ತಾರೆ ಅಂತ ಈ ಡೈರಿ ಬಂದು ತೆಗಿಸ್ ನೋಡ್ರಿ.
ಕಟ್ಟಿನೇ ಇಲ್ಲ,
20 ಲಕ್ಷ ರೂಪಾಯಿ ಬಿಲ್ ಕೊಡ್ತಾರ್ರಿ ತಿಂಗಳಿಗೆ, 15 ದಿವಸಕ್ಕೊಂದ್ಸರಿ.
ಆಸ್ತಿ
ಇವತ್ತು ನೀವು ಆ ಆಸ್ತಿನಲ್ಲಿ, ಆ ಬದುಕಿನಲ್ಲಿ ನೀವು ಚೆಲ್ಲಾಟ ಆಡ್ಬೇಕು, ರೈತರ ಎದೆ ಮೇಲೆ ನೀವು ಸಮಾಧಿ ಕಟ್ಟಬೇಕು ಅಂತ ರಾತ್ರಿ ರಾತ್ರಿ. ನಿಮ್ಗೆ ಯಾರಿಗೂ ತಾಕತ್ತಿಲ್ವೇನ್ರಿ? ನಿಮ್ಗೆ ಯಾರಿಗೂ ಧೈರ್ಯ ಇಲ್ವೇನ್ರಿ ಒಬ್ಬ ರೈತ ಹತ್ರ ಬಂದ್ ಮಾತಾಡಕ್ಕೆ?
ನನ್ಗೇನ್ ಗೊತ್ತು,
ಇಲ್ವೇನ್ರಿ? ಓ ಮಂಜು, ನಮಗೆ ಧೈರ್ಯ ಇರೋದಕ್ಕೆ, ನಮ್ಮ ರೈತರು ಅನ್ನುವಂತ ಕಮಿಟ್ಮೆಂಟ್ ಇರೋದಕ್ಕೆ, ಇಚ್ಛಾಶಕ್ತಿ ಇರೋದಕ್ಕೆ ಇವತ್ತು ಬಂದಿದ್ದೀನಿ ರೈತರ ಹತ್ರ. ನಿಮ್ ಪರವಾಗಿ ಹೋರಾಟ ಮಾಡ್ತೇನೆ. ನೀವ್ ಯಾರು ಅಂಜಬೇಡಿ, ಅಳುಕ್ಬೇಡಿ. ನಿಮ್ ದುಡ್ಡು ಯಾರ ಕೈಲೂ ಖರ್ಚು ಮಾಡ್ಸಲ್ಲ. ನಾನೇ ಎಲ್ಲ ಲಾಯರ್ಗಿರ್ಬೋದು ಹೋರಾಟ ಮಾಡಿ ಆ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಬಂದು ಮುಂದೆ ನಿಂತಿದ್ದೀನಿ. ಇವತ್ತು ನಾನು ಎದೆ ಕೊಟ್ಟಿದ್ದೇನೆ, ನನ್ನ ರೈತರನ್ನ ಉಳಿಸ್ತೀನಿ ಅನ್ನುವಂತ ನಂಬಿಕೆಯಿಂದ ಎದೆ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀನಿ. ನಿಮ್ಗಿಲ್ವಾ? ಸರ್ಕಾರ 138 ಸೀಟ್ ತಗೊಂಡು ನೀವು ಇದನ್ನೇ ಮಾಡ್ತಾ ಇರೋದು. ಭೂಮಿ ಒಡೆಯಕ್ ಬಂದಿದ್ದೀರಾ, ಸಿಕ್ಕೋಯ್ತು ಅಂತ.
ದೊಡ್ಡ ಕಡೆ
ಬಾಲಕೃಷ್ಣ, ನಾಳೆ ಈ ಬಿಡದಿ ಅವ್ರಿಗೆ ನಿಮ್ ಕೈ ತಕ್ಕೊಡ್ಬೋದು ಅಂತ ಹೇಳಿ ಇಲ್ಲಿ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ಕೊಂಡು ಹೊಟ್ಟೋಗೋಣ ಅಂತ ಬಂದ್ರೆ ಈ ಮಂಜು ಬಿಟ್ಬಿಡ್ತಾನ? ಓ, ನಾನೇನ್ ರಿಯಲ್ ಎಸ್ಟೇಟ್ ಮಾಡಲ್ಲ. ಯಾರ್ದಪ್ಪ ಬಂದಿದ್ದು 460 ಕೋಟಿ ರೂಪಾಯಿ? ಟಿವಿ ಮಾಧ್ಯಮದಲ್ಲಿ ಯಾರ್ದ್ರಿ ಬಂದಿದ್ದು? ನಂದು ಬಂದಿತ್ತ? ನಂದು ಬಂದಿತ್ತ? ಇಲ್ಲಿ ನಾನು ಚಿಕ್ಕ ವಯಸ್ಸಿಂದ ಈ ಜನ ನೋಡೋರೆ, ಈ ಗ್ರಾಮದವ್ರು ನೋಡೋರೆ, ಈ ಗ್ರಾಮದಲ್ಲಿ ಕಣ್ಣಿನಿಂದ ಬೆಳೆದಿರುವಂತ ಒಂದು ಹುಡುಗ ಇವನ್ ಅಧಿಕಾರ ಕೊಟ್ರೆ ಒಂದಷ್ಟು ಕೆಲಸ ಮಾಡ್ತಾನೆ ಅಂತ ನಮ್ಗೆ ಅಧಿಕಾರ ಕೊಟ್ಟು ನೋಡಿದ್ದಾರೆ. ಈ ಹೊಸೂರು ಹೆಂಗಿತ್ತು? ನಾವು ಹುಟ್ಟದಾಗಿಂದ, ನಾವು ಬುದ್ಧಿ ಕಂಡಾಗಿಂದ ಈ ರಸ್ತೆಗಳಾಗಿರ್ಲಿಲ್ಲ, ಈ ಚರಂಡಿ ಆಗಿರ್ಲಿಲ್ಲ. ಒಂದೇ ಸ್ಟೆಚ್ ಅಲ್ಲಿ ಮಾಡಿಸಿದ್ದೀನಿ. ಈ ಹೊಸೂರು ಅನ್ನೋದು ಪ್ರತಿಷ್ಠಿತ ಗ್ರಾಮ ಈ ಭಾಗದಲ್ಲಿ ಅಂತೇಳಿ ಒಂದೇ ಸ್ಟೆಚ್ ಅಲ್ಲಿ ಕೆಲಸ ಮಾಡಿಸಿದ್ದೀನಿ. ನೀನು ಮಾಡಿಸು, ಏನಾದ್ರೂ ನಿನ್ ಶಕ್ತಿ ಇದ್ರೆ ಅಭಿವೃದ್ಧಿ ಮಾಡು. ಕನಕಪುರದವ್ರು ಹೇಳ್ತಾರೆ ನಮ್ಮ ಮಂತ್ರಿಗಳು, ಕನಕಪುರದವ್ರು ಯಾರು ಒಂದ್ ಅಡಿ ಮಾಡಬೇಡಿ, ಚಿನ್ನದ ಬೆಲೆ ಬರ್ತದೆ ಅಂತ. ರಾಮನಗರದವರು ಬಿಡದಿಯವರು ಮಾರ್ಕೊಬಿಡ್ಬೇಕಾ?
ಪರಿಸರ ಮಾರ್ರಿ ಅಂತ.
ಮಾರ್ಕೊಂಡ್ಬಿಡ್ಬೇಕಂದ್ರೆ ಅವ್ರು ಮಾತ್ರ ಚಿನ್ನದ ಬೆಲೆ ಬೇಕಂತ ಕನಕಪುರದವ್ರಿಗೆ, ಇಲ್ಲಿಯ ರೈತರುಗಳು ಮಾತ್ರ ಮಾರ್ಕೊಡ್ಬೇಕಂತ.
ಪರಿಸರ ಮಾರ್ರಿ. ಅನ್ನ ತಿನ್ನೋದು ದುಡ್ಡೇ ತಿಂತಾನೇನೋ.
ತಲೆ ಮೇಲೆ ಬಟ್ಟೆ ಅದ ನಂಗೆ
ನೀವು ಓಟ್ ಹಾಕ್ಸ್ಕೊಂಡ್ ಮಾಡ್ತಾ ಇರೋದು ಇದನ್ನ ನಾವು ಕೇಳಬಾರ್ದಾ?
ನೋಡ್ಬಾರ್ದು ಅಷ್ಟೇ. ಏನ್ ಕಷ್ಟ
ಇವಾಗ ವಿರೋಧ ಪಕ್ಷದವರಂತ ಏನೋ ವಿರೋಧ ಮಾಡಕ್ ಬಂದವರು, ನಮ್ಗೇನು ಕೆಲಸ ಇಲ್ಲ. ದಯಮಾಡಿ ನೀವೆಲ್ಲ ಇವತ್ತು ಹೊಸೂರು ಗ್ರಾಮದವರು, ತಾಯಂದಿರು, ಎಲ್ಲ ರೈತರುಗಳು ಸೇರಿದ್ದೀರಿ. ಕೆಲವರು ಮನೇಲಿ ಕುತ್ಕೊಂಡಿರೋ ಹೋರಾಟಕ್ಕೆ ಬರ್ದೆ ಮನೇಲಿ ಕುತ್ಕೊಂಡಿರೋರ್ಗೆಲ್ಲ ಒಂದ್ ಕಡೆ ಇವರೆಲ್ಲ ಹೋರಾಟ ಮಾಡಿ ಮಂಜು ಜೊತೆ ಸೇರ್ಕೊಂಡು ರೇಟ್ ಜಾಸ್ತಿ ಮಾಡಿಸ್ಬಿಟ್ರೆ ನಮ್ಗೇನು ಸಿಕ್ಕೋಗ್ಬೋದು ಅಂತ ಮನ್ಸೈತೆ.
ಎಷ್ಟು ಜನ ಅವ್ರೆ?
ಇಲ್ಲ ಅಣ್ಣ, ರೇಟ್ ಕೊಡಲ್ಲ ಅಣ್ಣ ಅವರು. ನಿಮ್ಗೆ ರೇಟ್ ಕೊಡಕ್ಕಾಗತ್ತೆ ದುಡ್ಡೇ ಇಲ್ಲ ಕಣಣ್ಣ.
21.5 ಫಿಕ್ಸ್ ಮಾಡಿದೀವಿ ಅಂತ ಹೇಳ್ತಾರೆ.
ಇವತ್ತು ಆ ಪ್ರಾಧಿಕಾರ ಇವತ್ತು ಕಂಡುಬಿಟ್ಟಿರೋದು, ಒಂದು 3 ತಿಂಗಳಿಂದ ಹುಟ್ಟಿತು, ಇವತ್ತು ಕಂಡುಬಿಟ್ಟಿದೆ. ಪ್ರಾಧಿಕಾರದಲ್ಲಿ 1 ರೂಪಾಯಿ ಇಲ್ಲ.
ಕೋಟಿ ಬಿಡುಗಡೆ ಮಾಡಿ ಹಂಚ್ಕೊಬಿಡೋಣ.
ಈ ಗೌರ್ಮೆಂಟ್ ಜಮೀನ, ಗೋಮಾಳನ, ಖರಾಬ್ ಜಮೀನೆಲ್ಲ ಇವತ್ತೇನು ನಮ್ದು ಅಂತ ಹೊಟ್ಟವರೆಲ್ಲ ಹೇಗೆ ಇವಾಗ ಗ್ರೇಟರ್ ಬೆಂಗಳೂರಿನವರು ಅದನ್ನ ತಗೊಂಡಾಗ ಅಡ ಇಕ್ಬಿಡ್ತಾರೆ ದುಡ್ಡ. ಅಡ ಇಕ್ಬಿಟ್ಟು ಇನ್ನೊಂದ್ ವರ್ಷದ ದುಡ್ಡು ತಂದ್ಬಿಟ್ಟು ನೀವು ಮರ ಕೊಡ್ತೀವಿ ಅಂದವ್ರೆ. ಪ್ರಾಧಿಕಾರದಲ್ಲಿ ನೀನು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ಆರ್ಟಿನ ಕೇಳೋಣ, GBD ನಲ್ಲಿ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಕೇಳ್ರಿ. ಯಾರೋ ವಿದ್ಯಾವಂತರು ಬುದ್ಧಿವಂತರು ಎಷ್ಟು ಕೋಟಿ ಇದೆ ಅಂತ ಕೇಳ್ರಿ. ಯಾರೋ ಒಬ್ರು ಅಧಿಕಾರಿಗಳು ಕೇಳಿದ್ರೆ ನಿಮ್ ದುಡ್ಡಿಲ್ವಲ್ಲ ಅಂದ್ರೆ ಆನೇಕಲ್ ಪ್ರಾಧಿಕಾರ, ಮಾಗಡಿ ಪ್ರಾಧಿಕಾರ, ನೆಲಮಂಗಲ ಪ್ರಾಧಿಕಾರ, ದೇವನಹಳ್ಳಿ ಪ್ರಾಧಿಕಾರ, ಕನಕಪುರ ಪ್ರಾಧಿಕಾರ, ಎಲ್ಲಾ ಪ್ರಾಧಿಕಾರದಿಂದ ಒಂದೊಂಚೂರು ದುಡ್ಡು ಹಾಕ್ಸ್ಕೊಂಡು ನಾವು ಶುರು ಮಾಡ್ತೀವಿ ಅಂತ ಚಿಲ್ಲರೆ ವ್ಯಾಪಾರ ಮಾಡಕ್ ಬಂದಿದ್ದೀರ ಇಲ್ಲಿ.
90,000 ಕೋಟಿ.
ಸರ್, ಈಗ ಮುಂದಿನ ಹೋರಾಟ ಹೆಂಗೆ ಸರ್? ಹೋರಾಟ ಏನ್ ಮಾಡ್ತೀವಿ
ಇದು ಹೋರಾಟ, ಕಾನೂನಾತ್ಮಕ ಹೋರಾಟ ಇದೆ.
ಈಗ?
ಜನ ಪ್ರಾಣ ರಕ್ತದ ಕೋಡಿ ಹರಿತಾರೆ ಇಲ್ಲಿ, ಜನದ ರಕ್ತದ ಕೋಡಿ ಹರಿತಾರೆ, ಜನ ವಿಷ ಕುಡಿತಾರೆ, ಅವರ ಬದುಕಿನಲ್ಲಿ ಚೆಲ್ಲಾಟ ಆಡಿದ್ರೆ. ಇಲ್ಲಿಂದ ರಾಮನಗರಕ್ಕಾಗ್ಲಿ ಬೆಂಗಳೂರಿಗಾಗ್ಲಿ ಪಾದಯಾತ್ರೆ ಮಾಡ್ತೀವಿ, ಮುಖ್ಯಮಂತ್ರಿನ ಮನೆಗೆ ಗೆಲುವು ಮಾಡ್ತೀವಿ ನಾವು. ಇದನ್ನ ಬಿಡ್ಲಿಲ್ಲ ಅಂದ್ರೆ ಇದು ನಮ್ಮ ಹೋರಾಟ. ವಯಸ್ಸಾದ ಅಜ್ಜಿ ತಾತಿರೋರೆ ಎಲ್ರನ್ನೂ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀವಿ, ಟ್ರಾಕ್ಟರ್ ಕಟ್ತೀವಿ, ಎತ್ತು ಗಾಡಿ ಕಟ್ತೀವಿ, ಮೂಲಲ್ಲಿರೋರು, ಕೈಲಿರೋರು, ಕಾಲಲ್ಲಿರೋ ಎಲ್ಲ ರೈತರ ಕೈ ಕೊಡ್ತೀವಿ, ಇವ್ರಿಗೆ ಮೋಕ್ಷವನ್ನ ಮಾಡಿಸ್ತೀವಿ. ರಾತ್ರಿ ಮೊನ್ನೆ ಮೀಟಿಂಗ್ ಮಾಡ್ಬಿಟ್ಟು ಹೇಳ್ತಾರಂತೆ, ನೀರ್ ಗಂಟೆಗಳಿಗೆ, PDOಗೆ, ಇಲ್ಲಿ ಸೆಕ್ರೆಟರಿಗೆ ಹೋಗ್, ಬಿಲ್ ಕಲೆಕ್ಟರ್ಗೆ ಹೋಗ್ಬಿಟ್ಟು ಮನೆಯಲ್ಲಿ ಕೊಡು, ತಗೊಳ್ಳಿಲ್ಲ ಅಂದ್ರೆ ಅವ್ರ ಮನೆಗೆ ಅಂಟಿಸ್ಬಿಟ್ಟು ಫೋಟೋ ತಂದ್ಬಿಡು ಅಂತ. ಬಾರಪ್ಪ ತಾಕತ್ತಿರೋ ನೀವು ಅಂಟಿಸಕ್ ಬರ್ರಿ ನೋಡೋಣ, ಬರ್ರಿ ಅಂಟಿಸಕ್ಕೆ.
ಕಸಡಿ ತಗೋತೀವಿ.
ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಈ ಮಾಧ್ಯಮದ ಮೂಲಕ, ಜಿಲ್ಲಾಧಿಕಾರಿಗಳೇ, ನೀವು ಒಬ್ರು ರೈತರ ಮಕ್ಳು ಇರ್ತೀರಿ, ನಿಮ್ಮ ರೈತರ ಕಷ್ಟ ಸುಖ ಗೊತ್ತಿರ್ತದೆ. ಇವ್ರು ಯಾರೋ ಏಜೆಂಟ್ಗಳು ಮಾಡೋ ಕೆಲ್ಸಕ್ಕೆ ನೀವು ಬಲಿಯಾಗಬೇಡಿ, ನೀವು ಒಳ್ಳೆಯವರಿದ್ದೀರಿ. ಇದನ್ನೆಲ್ಲ ವಿರೋಧ ಇದೆ ಅಂದ್ಮೇಲೆ ಇದನ್ನ ಕೈ ಬಿಡಿ. ನಮ್ ರೈತರು ಏನೋ ಮಾಡ್ಕೋತಾರೆ.
ನಮ್ ರೈತರೇನೋ ಒಪ್ಕೋತಾರೆ. ಇಲ್ಲಿ ಬಿಡದಿ ನಿಂತ್ಕೊಂಡು 70% ರೈತರು ಒಪ್ಕೋರು. ಯಾರಪ್ಪ 70% ತೋರ್ಸಪ್ಪ,
ಅವ್ರ ಕಾರ್ಯಕರ್ತರಣ್ಣ.
ಅವ್ರವ್ರೆ ಸೈನ್ ಹಾಕೊಂಡವ್ರೆ.
ತೋರ್ಸ್ರಿ. 70% ಒಪ್ಕೊಂಡ್ರು ಅವ್ರನ್ನ ಕನ್ಸೈನ್ ಹಾಕ್ಸ್ಕೊಬಿಟ್ಟು ಹೊಸೂರ್ನವ್ರು ಇಲ್ಲಿ ಇದ್ದಾರೆ. ಇವರೆಲ್ಲ ಸೈನ್ ಹಾಕಿ, ನೀವೆಲ್ಲ ಸೈನ್ ಹಾಕಿ ಕೊಟ್ಟಿದ್ದೀರಾ? ನೀವು
ಬಂದಿಲ್ಲ.
ಕಳ್ಳಾಟ ಆಡ್ತೀರಾ? 6 ತಿಂಗಳಿಂದ
ಯಾರು ಗೊತ್ತೇ ಇಲ್ಲ ಅಣ್ಣ ಇದು.
ಈ ಜಮೀನನ್ನ 6 ತಿಂಗಳಿಂದ ಈ ಜಮೀನು ಇಲ್ಲಿ ಅಕ್ವೈರ್ ಮಾಡ್ತೀವಿ ಅಂತ ಬೆಂಗಳೂರಿಂದ ಯಾರ್ಯಾರು ನಿಮ್ಮ ಬೇನಾಮಿಗಳು ಆಸ್ತಿ ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ ಅಂತ ಸೋಮವಾರ ದಾಖಲೆ ರಿಲೀಸ್ ಮಾಡ್ತೀನಿ. 6 ತಿಂಗಳಿಂದ ಯಾರ್ಯಾರು ರಾತ್ರಿ ಅದು ಅಂದ್ರೆ ರಿಜಿಸ್ಟ್ರಿ ಮಾಡಿಸ್ಕೊಂಡು ಇಲ್ಲಿ ಆಸ್ತಿಗಳು ಹೊಡೆದಿದ್ದೀರಿ. ಯಾಕೆ ಹೊಡಿತೀರಿ? ಇಲ್ಲಿ ನಿಮ್ ಸಂಬಂಧ ಏನು? ದಯಮಾಡಿ
ಸರ್, ಈಗ ಆಗಸ್ಟ್ ಇಂದ ಈ ಲ್ಯಾಂಡ್ ಅಕ್ವಿಸಿಷನ್ಗೆ ದುಡ್ಡು ಕೊಡ್ಬೇಕು ಅಂತೇನೋ GBD plan ಮಾಡ್ತಿದ್ಯಂತೆ.
ಯಾರ ಅಪ್ಪನ ಮನೆಯಿಂದ ಕೊಡ್ತಾ ಇದೀರಿ ಪರಿಹಾರ ನಮ್ಮ ರೈತರಿಗೆ? ನಿಮ್ಮ ಅಪ್ಪನ ಮನೆ ಯಾರು ದುಡ್ಡು ಕೇಳಿರೋದಪ್ಪ? ಯಾರು ಕೇಳಿರೋದು? ದಯಮಾಡಿ ಇರವ ಯಾರು ದೊಡ್ಡ ಮನುಷ್ಯರು ಅಕ್ವೈರ್ ಮಾಡ್ತೀವಿ ಅಂತ ಬಂದವರು ಅವ್ರಿಗೆ ಸೇವೆ ಮಾಡ್ಬೇಕು, ಅವ್ರಿಗೆ ಮಾಡೋ ನೀವು. ಕೈ ಹಿಡಿಯ ನೀವು. ದಯಮಾಡಿ ಎಲ್ಲ ಸೈನ್ ಹಾಕಿ ಕೊಡ್ತೀರಾ?
ಅಲ್ಲಿ ಅಲ್ಲಿ ನೋಡ್ರಿ.
ನೀವೆಲ್ಲ ಕೂಲಿ
ನಮ್ಮ ಭೂಮಿ ನಮ್ಮ ಹಕ್ಕು.
ನಮ್ಮ ಭೂಮಿ, ನಮ್ಮ ಭೂಮಿ ನಮ್ಮ ಹಕ್ಕು.